ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಕು ಮೀನುಗಾರಿಕೆ ಅವ್ಯಾಯುತವಾಗಿ ನಡೆಯುತ್ತಿದ್ದು, ಕರ್ನಾಟಕದಲ್ಲಿ ನಿಷೇಧವಿರುವ ಲೈಟ್ ಫಿಶಿಂಗ್ ಅವಕಾಶ ನೀಡುವಂತೆ ಭಟ್ಕಳದಲ್ಲಿ ಅಖಿಲ ಕರ್ನಾಟಕ ಪರ್ಷಿಯನ್ ಮೀನುಗಾರರ ಸಂಘದ ಉಪಾಧ್ಯಕ್ಷ ಮಂಗಳೂರಿನ ನವೀನ್ ಬಂಗೇರಾ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ಪರ್ಷಿಯನ್ ಮೀನುಗಾರರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಲೈಟ್ ಫಿಶಿಂಗ್ ನಿಷೇಧ ಕರ್ನಾಟಕದ ಮೀನುಗಾರರಿಗೆ ಮಾತ್ರ ಸೀಮಿತವಾಗಿದೆ. ಹೊರ ರಾಜ್ಯದ ಮೀನುಗಾರರು 12 ನಾಟಿಕಲ್ ಮೈಲು ದೂರದಲ್ಲಿ ನಿಂತು ಬೆಳಕು ಮೀನುಗಾರಿಕೆ ನಡೆಸುತ್ತಿದ್ದಾರೆ. ಅವರಿಗಿಲ್ಲದ ನಿಷೇಧ ನಮಗೆ ಮಾತ್ರ ವಿಧಿಸುತ್ತಿದ್ದಾರೆ. ನಾವು ಸಿಎಂಎಫ್ಆರ್ಐ ಸಂಸ್ಥೆ ನೀಡಿರುವ ಮಾರ್ಗಸೂಚಿಯಂತೆಯೇ ಮೀನುಗಾರಿಕೆಯನ್ನು ಮಾಡುತ್ತಿದ್ದೇವೆ. ನಾವು 45 ಎಂಎಂ ಗಾತ್ರದ ಬಲೆಯನ್ನ ಉಪಯೋಗಿಸಿದಾಗ ಚಿಕ್ಕ ಮೀನು ಬಲೆಗೆ ಬೀಳುವುದಿಲ್ಲ. ಬದಲಾಗಿ ದೊಡ್ಡ ಮೀನುಗಳನ್ನು ಮಾತ್ರ ಹಿಡಿಯುತ್ತೇವೆ. ನಮ್ಮ ಲೈಟ್ ಫಿಶಿಂಗ್ನಿಂದ ಮತ್ಸ್ಯ ಕ್ಷಾಮವಾಗಿದೆ ಎನ್ನುವುದು ಸಂಪೂರ್ಣ ಸುಳ್ಳು ಹಾಗೂ ಆಧಾರರಹಿತವಾಗಿರುವ ಆರೋಪವಾಗಿದೆ. ರಾಜ್ಯದಲ್ಲಿ ಮೀನುಗಾರಿಕೆಯನ್ನು ಮಾಡುತ್ತಿರುವ ನಾಡದೋಣಿ, ಪರ್ಷಿಯನ್ ಬೋಟ್, ಟ್ರಾಲ್ ಬೋಟ್ ಎಲ್ಲ ವಿಭಾಗದಲ್ಲಿಯೂ ನಾವು ಅನ್ಯೋನ್ಯತೆಯಿಂದಲೇ ಇದ್ದೇವೆ. ಕೆಲವೊಂದು ಸ್ಥಾಪಿತ ಹಿತಾಸಕ್ತಿಗಳು ಈ ಬಗ್ಗೆ ನಮ್ಮಲ್ಲಿ ಒಡಕು ಮೂಡಿಸಲು ಪ್ರಯತ್ನಿಸುತ್ತಿದ್ದು, ಜಿಲ್ಲಾಡಳಿತ ಹಾಗೂ ಸ್ಥಳೀಯಾಡಳಿತ ಇದಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದು ಆಗ್ರಹಿಸಿದರು.
ಮನವಿ ಕೊಟ್ಟೆವು. ಹೈಕೋರ್ಟ್ ತನಕ ಅದಕ್ಕೆ ಹೋದೆವು ನಾವು. ಹೋಗಿ ಹೈಕೋರ್ಟಲ್ಲಿ ಏನು ತೀರ್ಮಾನ ಆಯ್ತು ಅಂದರೆ, ಅಂತಿಮವಾಗಿ ಮೀನುಗಾರರು ಮತ್ತು ಇಲಾಖೆ ಇದ್ದು ಇದನ್ನು ಪರಿಹರಿಸಿಕೊಳ್ಳಿ ಅನ್ನುವ ತೀರ್ಮಾನವನ್ನು ಕೊಟ್ಟರು. ಆ ನಂತರ ಬಂದ ಮಂತ್ರಿಯವರೆಲ್ಲರೂ ಮೀನುಗಾರರನ್ನೊಟ್ಟು ಸೇರಿಸಿ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಮೀನುಗಾರಿಕೆ ನಮ್ಮ ದೇಶದ ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಕರ್ನಾಟಕ, ಕೇರಳ, ತಮಿಳುನಾಡು ಎಲ್ಲ ಕಡೆ ಲೈಟ್ ಮೀನುಗಾರಿಕೆ ನಡೆಯುತ್ತಾ ಉಂಟು. ಯಾವ ಥರ ನಡೀತಿದೆ ಅಂದರೆ, CMFRI ನಮ್ಮ ಸಂಶೋಧನಾ ಸಂಸ್ಥೆ ಮೀನುಗಾರಿಕೆಯದ್ದು, Central Marine Fisheries Research Institute, ಇವರು ಕೊಟ್ಟ ಶಿಫಾರಸ್ಸಿದೆ. ಈ ಲೈಟ್ ಮೀನುಗಾರಿಕೆಯನ್ನು 12 ನಾಟಿಕಲ್ನ ಮೈಲ ಆಚೆ, ಅಂದರೆ ಹೆಚ್ಚು ಕಡಿಮೆ ಒಂದು 23, 24 ಕಿಲೋಮೀಟರ್ ದೂರದಲ್ಲಿ ಮಾಡಬೇಕು. ತೀರ ಪ್ರದೇಶದಲ್ಲಿ ಮಾಡಿದರೆ ಇನ್ನಿತರ ಅಲ್ಲಿರುವ ನಾಡದೋಣಿಯವರು ಇವರಿಗೆಲ್ಲ ತೊಂದರೆ ಆಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತೆ ಮರಿಮೀನನ್ನು ಹಿಡಿಯುವ ಬಾರದು ಅನ್ನುವ ದೃಷ್ಟಿಯಲ್ಲಿ ಇದಕ್ಕೆ ಉಪಯೋಗಿಸುವ ಬಲೆಯನ್ನು 45 mm ಇದ್ದು ಬಲೆ ಉಪಯೋಗಿಸಬೇಕು. ಯಾಕಂದ್ರೆ ಸಣ್ಣ ಮೀನೆಲ್ಲ ಸೋರಿ ಹೊರಗಡೆ ಹೋಗ್ತದೆ, ಮರಿಮೀನು ರಹಿತ ಮೀನುಗಾರಿಕೆಯನ್ನು ಮಾಡ್ಬೋದು ಅಂತೇಳಿ ಅವರೇನು ಶಿಫಾರಸು ಮಾಡಿದ್ದಾರ ಆ ಪ್ರಕಾರ ಮೀನುಗಾರಿಕೆಯನ್ನು ನಾವು ಮಾಡ್ತಾ ಇದ್ದೇವೆ.
ಮೀನುಗಾರಿಕೆಯನ್ನ 12 ನಾಟಿಕಲ್ ಮೈಲು ದೂರದಲ್ಲಿ ಮಾಡುತ್ತೇವೆ. ಇದರಿಂದ ಇದು ನಾಡದೋಣಿಯವರಿಗೆ ಮೀನುಗಾರಿಕೆಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಒಂದು ವೇಳೆ 12 ನಾಟಿಕಲ್ ಮೈಲು ದೂರಕ್ಕಿಂತ ಒಳಗೆ ಮೀನುಗಾರಿಕೆಯನ್ನು ಮಾಡಿದರೆ ಅದಕ್ಕೆ ನಮ್ಮದೇ ವಿರೋಧವಿದೆ. ಅಂತವರ ಮೇಲೆ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಲಿ ಎಂದು ಹೇಳಿದರು. ಮೀನುಗಾರಿಕಾ ಸಚಿವರು ನಮ್ಮವರೇ ಇದ್ದಾರೆ. ಮೀನುಗಾರಿಕೆಯ ಕುರಿತು ಸಂಪೂರ್ಣ ಅರಿವು ಹೊಂದಿದ ಇವರು ಅನೇಕ ಸೌಲಭ್ಯಗಳನ್ನು ಮೀನುಗಾರರಿಗೆ ವಿಸ್ತರಿಸಿದ್ದಾರೆ. ಮೀನುಗಾರಿಕೆಯಲ್ಲಿ ತೊಡಗಿಕೊಂಡಾಗ ಅವಘಡ ಸಂಭವಿಸಿದರೆ ಪರಿಹಾರವನ್ನು 10 ಲಕ್ಷಕ್ಕೆ ಹೆಚ್ಚಿಸಿದ ಸಚಿವರು ಅಭಿನಂದನಾರ್ಹರು ಎಂದು ಹೇಳಿದರು.
ಈಗಾಗಲೇ ಕೆಲವು ಅಪಸ್ವರಗಳು ಕೇಳ್ತಿದೆ ಇದರ ವಿರುದ್ಧ. ನಾವು ಹೇಳುವುದೇನೆಂದ್ರೆ, ನಮ್ಮ ರಾಷ್ಟ್ರದಲ್ಲಿ ಪೂರ್ತಿಯಾಗಿ ಮೀನುಗಾರಿಕೆ ನಡೀತಾ ಉಂಟು. ಕೇವಲ ಕರ್ನಾಟಕದಲ್ಲಿ ಇದನ್ನು ಬಂದ್ ಮಾಡಿದ್ರೆ ಕರ್ನಾಟಕದ ಇಷ್ಟು ಒಂದು 50,000 ಫ್ಯಾಮಿಲಿಯವರಿಗೆ ಒಂದು ಉದ್ಯೋಗ ಇಲ್ಲದೆ ತುಂಬ ಕಷ್ಟ ಆಗ್ತದೆ. ಮತ್ತೆ ಆ ಬೋಟ್ ಮಾಡಿದವರು ಅಷ್ಟೇ, ಈ ಥರ ಬೆಳವಣಿಗೆ ಇರುವಾಗ ಅದಕ್ಕೆ ಹೊಂದಾಣಿಕೆಯಾಗಿ ಬೋಟನ್ನು ಮಾಡಿಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬ್ಯಾಂಕಲ್ಲೂ ಸಾಲ ತಗೊಂಡಿದ್ದಾರೆ. ಬ್ಯಾಂಕಿನವರು ಸಾಲ ಕೊಡುವಾಗ ಸರ್, ಒಂದು ಬೋಟಿಗೆ ಮನೆ ಇಲ್ಲಾದ್ರೆ ನಮ್ದು ಏನಾದ್ರು ಸ್ಥಿರಾಸ್ತಿಯನ್ನು ಇಟ್ಟೇ ತಗೊಳ್ತಾರೆ. ಒಂದು ವೇಳೆ ಈ ಮೀನುಗಾರಿಕೆ ನಿಂತು ಹೋದ್ರೆ ಬೇರೆ ವಿಧಿ ಇಲ್ಲ. ಯಾಕೆಂದ್ರೆ ಈಗಾಗಲೇ ಗ್ಲೋಬಲ್ ವಾರ್ನಿಂಗ್ ಅಂದ್ರೆ ವಾರ್ಮಿಂಗ್ ಅಂದ್ರೆ ನಮ್ಮ ಉಷ್ಣತೆ ಹೆಚ್ಚಾಗ್ತಾ ಇದೆ. ಈ ಉಷ್ಣತೆ ಹೆಚ್ಚಾದಾಗ ಏನಾಗುತ್ತೆ ಅಂದ್ರೆ, ಈ ಪರ್ಸಿನವರು ಹಿಡಿಯುವಂತ ಮೀನು ಪೆಲೆಜಿಕ್ ಫಿಶ್ ಅಂದ್ರೆ ಸರ್ಫೇಸ್ ಅಲ್ಲಿ ಬರುವಂತ ಮೀನನ್ನು ಹಿಡಿಯೋದು. ಅಲ್ಲಿ ಬಿಸಿ ನೀರಾದಾಗ ಮೀನು ಡೈವರ್ಟ್ ಆಗಿ ಕೆಳಗೆ ಹೋಗ್ತದೆ. ಕೆಳಗೆ ಹೋದ್ರೆ ಆ ಮೀನನ್ನು ಹಿಡಿಯುವಂತ ವ್ಯವಸ್ಥೆ ಇಲ್ಲ. ಆದ ಕಾರಣ ಮೀನುಗಾರಿಕೆ ನಿಂತು ಹೋಗುವ ಒಂದು ಅನಿವಾರ್ಯತೆ ಇದ್ದ ಕಾರಣ ರಾತ್ರಿ ಹೊತ್ತಲ್ಲಿ ಲೈಟ್ ಹಾಕಿದ ಕಾರಣ ಲೈಟಿಗೆ ಅಟ್ರಾಕ್ಷನ್ ಆಗಿ ಮೀನು ಬರ್ತದೆ. ಅದು ಜಾಸ್ತಿ ಏನು ಬರೋದಿಲ್ಲ, 1ರಿಂದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಷ್ಟು ಮೀನಿದೆ ಅಷ್ಟು ಮೀನು ಮಾತ್ರ ತ್ರಿಜ್ಯದಲ್ಲಿ ಬರ್ಬೋದು. ಎಲ್ಲರೂ ಲಾಭದಾಯಕವಾಗಿದ್ದಾರಾ ಅಂತ ಕೇಳಿದ್ರೆ ಎಲ್ಲರೂ ಲಾಭದಾಯಕವಾಗಿಲ್ಲ, ಆದ್ರೂ ಒಂದು ಮೀನುಗಾರಿಕೆ ನಡೀತಾ ಇದೆ. ಇದಕ್ಕೆ ಅಪಸ್ವರ ಕೇಳಿದ್ದಕ್ಕೆ ಈಗ ನಾವು ಸಚಿವರ ಹತ್ರ ಹೇಳಿದ್ದೇವೆ, ಮೀನುಗಾರರ ನಾಡದೋಣಿಯವರು ಯಾರಿದ್ದಾರೆ ಅವರನ್ನು ಸಮ್ಮುಖದಲ್ಲಿ ಇಟ್ಟು ಒಂದು ಉತ್ತಮ ಚರ್ಚೆ ಮಾಡಿ ಅವ್ರಿಗೇನಾದರೂ ತೊಂದರೆ ಆಗುತ್ತಿದ್ರೆ ಅದಕ್ಕೆ ಪರಿಹಾರವನ್ನು, ಮೀನುಗಾರಿಕೆ ನಿಲ್ಲಿಸುವುದೇ ಪರಿಹಾರ ಆಗುದಿಲ್ಲ. ಯಾಕಂದ್ರೆ ಈಗ ಚೈನಾದವರು ಬಂದು ಇಲ್ಲಿ ಈ ಲೈಟ್ ಮೀನುಗಾರಿಕೆ ಮಾಡಿದ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮಗೆ ಬಂದಿರಬಹುದು, ಎಲ್ಲರಿಗೂ ಗೊತ್ತಿದೆ. ಹೊರದೇಶದವರು ಹಿಡಿತಾರೆ. ಯಾಕಂದ್ರೆ ಸಮುದ್ರದಲ್ಲಿ ಯಾವುದೇ ಬೇಲಿ ಅಡೆತಡೆಗಳು ಇಲ್ಲ, ಒಂದು ಗಡಿ ಗುರುತು ಅನ್ನೋದು ಇದೆ ಹೊರತು ಅಲ್ಲಿ ಗುರುತು ಹಾಕಿದ್ದಲ್ಲ. ಯಾಕಂದ್ರೆ ನಮ್ದು GPS ರೇಖಾಂಶ ಮತ್ತು ಅಕ್ಷಾಂಶಗಳದ್ದು ಒಂದು ಗುರುತಿನ ಪ್ರಕಾರ ನಡೆಯುವುದು. 200 ನಾಟಿಕಲ್ ಮೈಲ್ನ ಆಚೆ ಅದು ಅಂತಾರಾಷ್ಟ್ರೀಯ ಗಡಿಯಾಗುತ್ತೆ. ಅಲ್ಲಿ ಯಾರು ಬೇಕಾದ್ರೂ ಈ ಮೀನುಗಾರಿಕೆಯನ್ನು ಮಾಡಬಹುದು. ಈ ಮೀನುಗಾರಿಕೆಯನ್ನು ಪರಿಚಯಿಸಿದವರು ಭಾರತೀಯರಲ್ಲ, ನಮ್ಮ ಹೊರ ರಾಜ್ಯದವರೇ ಅಲ್ಲಿ ಯಶಸ್ವಿಯಾಗಿ ಅದನ್ನು ಮಾಡಿದ್ದಾರೆ. ಈಗ ನಾವು ತರಿಸೋ ಲೈಟು ಅಷ್ಟೇ, ಫಿಶಿಂಗ್ ಲೈಟ್ಸ್ ಅಂತ ಬರ್ತಾ ಉಂಟು. ಕೊರಿಯಾ ಇರ್ಬೋದು, ಜಾಪಾನ್ ಇರ್ಬೋದು, ಇಲ್ಲಾದ್ರೆ ಚೈನಾ ಇರ್ಬೋದು, ಈ ಮುಂದುವರೆದ ದೇಶಗಳೆಲ್ಲರೂ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯವಾಗಿ ಮೀನುಗಾರಿಕೆ ಎಲ್ಲರೂ ಮಾಡುವಾಗ ನಾವು
ಈ ವೇಳೆ ಅಧ್ಯಕ್ಷ ಗುರುದಾಸ್ ಬಂಗೇರ್ ಮಲ್ಪೆ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಕುಂದರ್ ಗಂಗೊಳ್ಳಿ, ಬಾಷಾ ಅಹಮದ್ ಹೊನ್ನಾವರ, ಕೃಷ್ಣ ಎಸ್ ಸುವರ್ಣ ಮಲ್ಪೆ, ಸುಬ್ರಹ್ಮಣ್ಯ ಖಾರ್ವಿ ಗಂಗೊಳ್ಳಿ, ಸಂಕಷ್ಟ ಪರಿಹಾರ ನಿಧಿಯ ಸದಸ್ಯ ವೆಂಕಟರಮಣ ಮೊಗೇರ್ ಮುಂತಾದವರು ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.